ವೀಕ್ಷಕರೇ, ಬ್ರಿಟಿಷರು ಭಾರತವನ್ನು ಸುಮಾರು ಇನ್ನೂರು ವರ್ಷಗಳ ಕಾಲ ಆಳಿದರು. ಆದರೆ ಅವರ ಕೈನಲ್ಲೂ ಸಹ ವಶಪಡಿಸ್ಕೊಳ್ಳೋಕೆ ಆಗದೆ ಇರೋ ಒಂದು ರಾಜ್ಯ ಇತ್ತು ಅಂದ್ರೆ ನೀವು ನಂಬ್ತೀರ? ಕೊನೆಯವರೆಗೂ ಅವರು ಆ ರಾಜ್ಯನ ವಶಪಡಿಸ್ಕೊಳ್ಳೋಕೆ ಆಗಲೇ ಇಲ್ಲ. ಈ ರಾಜ್ಯ ಆದರೂ ಯಾವುದು? ಈ ರಾಜ್ಯವನ್ನು ಬ್ರಿಟಿಷರಿಂದ ಕಾಪಾಡಿದ್ದಾದರೂ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಭಾರತೀಯ ಪರಂಪರೆ ಮತ್ತು ಸಂಪ್ರದಾಯ ಬಹಳ ಶ್ರೀಮಂತವಾಗಿತ್ತು ಹಾಗೂ ಶ್ರೀಮಂತವಾಗಿಯೇ ಇದೆ. ಬ್ರಿಟಿಷರು ಭಾರತವನ್ನು ಸುಮಾರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. ಅದಕ್ಕಾಗಿಯೇ ಅವರ ಸಂಸ್ಕೃತಿಯ ಮುದ್ರೆ ಭಾರತೀಯ ರಾಜ್ಯಗಳ ಮೇಲೆ ಗಾಢವಾಗಿ ಬೀರಿದೆ. ಆದರೆ ಬ್ರಿಟಿಷರು ಎಂದಿಗೂ ಗುಲಾಮರನ್ನಾಗಿ ಮಾಡಲು ಸಾಧ್ಯವಾಗದ ಒಂದು ರಾಜ್ಯವಿತ್ತು ಅಂದರೆ ನೀವು ನಂಬ್ತೀರಾ? ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋ ಮೊದಲು, ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುನ್ನ ಭಾರತದಲ್ಲಿ ಬ್ರಿಟಿಷರ ಪ್ರಾಬಲ್ಯ ಇತ್ತು ಗೆಳೆಯರೆ. ಬ್ರಿಟಿಷರು ಇಡೀ ಭಾರತವನ್ನು ಹೇಗೆ ವಶಪಡಿಸಿಕೊಂಡ್ರು ಮತ್ತು ನೂರಾರು ವರ್ಷಗಳ ಕಾಲ ಭಾರತವನ್ನು ಆಳಿದ್ರು ಎಂಬುದು ಎಲ್ರಿಗೂ ಗೊತ್ತಿದೆ. ಅವರು ಭಾರತೀಯರನ್ನ ಬಹಳಷ್ಟು ಶೋಷಣೆ ಮಾಡಿದ್ದಾರೆ. ಆದರೆ ಈ ದೇಶದಲ್ಲಿ ಅವರ ಆಳ್ವಿಕೆಯ ಕನಸನ್ನು ನನಸಾಗಿಸಲು ಸಾಧ್ಯವಾಗದ ಒಂದು ರಾಜ್ಯನೂ ಇದೆ. ಅವರು ಅದನ್ನು ಕೊನೆಯವರೆಗೂ ವಶಪಡಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರನ್ನ ಭಾರತ ಬಿಟ್ಟು ತೊಲಗಿಸಲು ಹೋರಾಡಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಆದರೆ ದೇಶದ ಈ ಒಂದು ರಾಜ್ಯದಲ್ಲಿ ಬ್ರಿಟಿಷರ ಪ್ರಾಬಲ್ಯ ಇರಲೇ ಇಲ್ಲ. ಆ ರಾಜ್ಯದ ಹೆಸರು ಗೋವಾ. ಹೌದು ವೀಕ್ಷಕರೇ, ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವ ಗೋವಾ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೂ ಪೋರ್ಚುಗೀಸ್ ಆಳ್ವಿಕೆ ಇದ್ದ ಹಿನ್ನೆಲೆಯಲ್ಲಿ ಈ ರಾಜ್ಯಕ್ಕೆ ಬ್ರಿಟಿಷರ ಪ್ರವೇಶ ಸಾಧ್ಯನೇ ಆಗಲಿಲ್ಲ. ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರಕ್ಕೆ ಹತ್ತಿರವಾಗುತ್ತಿದ್ದಂತೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಪ್ರಾರಂಭ ಆಯಿತು. ಆದರೆ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ಗೋವಾ ಪೋರ್ಚುಗೀಸ್ ವಸಾಹತಾಗಿತ್ತು. ಗೋವಾದಲ್ಲಿ ವಸಾಹತುಶಾಹಿ ವಿರೋಧಿ ಚಳುವಳಿ ಹೆಚ್ಚಾಗ್ತಿದ್ದಂತೆ ಭಾರತ ಮತ್ತು ಪೋರ್ಚುಗಲ್ ನಡುವೆ ಸಂಬಂಧಗಳು ಹದಗೆಟ್ಟವು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತವು ಗೋವಾ ಮೇಲೆ ಆರ್ಥಿಕ ದಿಗ್ಬಂಧವನ್ನು ವಿಧಿಸಿತ್ತು. ಬ್ರಿಟಿಷರ ಪ್ರಾಬಲ್ಯ ಸಾಧ್ಯ ಇಲ್ಲ ಎಂದ ಮಾತ್ರಕ್ಕೆ ಗೋವಾ ರಾಜ್ಯದಲ್ಲಿ ಯಾವುದೇ ಸಂಪತ್ತು ಇರಲಿಲ್ಲ ಅಥವಾ ಅದು ಸುಂದರವಾಗಿರಲಿಲ್ಲ ಅಂತ ಅಲ್ಲ. ಇದು ಇನ್ನೂ ಪ್ರವಾಸಿಗರಿಗೆ ಇದರ ಸೌಂದರ್ಯದ ಕಾರಣಕ್ಕಾಗಿ ನಂಬರ್ ಒನ್ ಆಯ್ಕೆಯಾಗೇ ಉಳ್ಕೊಂಡಿದೆ.
ಗೋವಾ ಸಮುದ್ರದಿಂದ ಸುತ್ತುವರೆದಿರುವ ಅತ್ಯಂತ ಸುಂದರವಾದ ರಾಜ್ಯ. ಪೋರ್ಚುಗೀಸರು ಈ ರಾಜ್ಯವನ್ನ ಬ್ರಿಟಿಷರ ಆಳ್ವಿಕೆಯಿಂದ ರಕ್ಷಿಸಿದ್ರು ಅಂತ ಹೇಳ್ಬೋದು. ಈ ಬ್ರಿಟಿಷರ ಆಳ್ವಿಕೆಯಲ್ಲಿ ಏನಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ, ಇಲ್ಲಿ ಪೋರ್ಚುಗೀಸರ ಆಳ್ವಿಕೆ ಮುಂದಿನಿಂದಲೂ ಇತ್ತು. ಪೋರ್ಚುಗೀಸರು ಬ್ರಿಟಿಷರ ಆಳ್ವಿಕೆಗೂ ಮುನ್ನ ಅಂದ್ರೆ ಸಾವಿರದ ನಾನ್ನೂರ ತೊಂಬತ್ತ ಎಂಟರಲ್ಲಿಯೇ ಭಾರತವನ್ನ ತಲುಪಿದ್ರು. ವಾಸ್ಕೋಡಗಾಮ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡು ಹಿಡಿದ್ರು. ಅದರ ನಂತರ ಪೋರ್ಚುಗೀಸರು ಇಲ್ಲಿ ವ್ಯಾಪಾರ ಮಾಡಲು ಪ್ರಾರಂಭಿಸಿದರು. ಈ ಸಮಯದಲ್ಲಿ ಬ್ರಿಟಿಷರು ಮತ್ತು ಪೋರ್ಚುಗೀಸರ ನಡುವೆ ಅನೇಕ ಯುದ್ಧಗಳ ನಡುವೆ. ಆದರೆ ಗೋವಾ ಎಂದಿಗೂ ಬ್ರಿಟಿಷರ ಅಡಿಯಲ್ಲಿ ಇರಲಿಲ್ಲ. ಬ್ರಿಟಿಷರು ಸಾವಿರದ ಆರುನೂರ ಎಂಟರಲ್ಲಿ ಭಾರತದ ಸೂರತ್ಗೆ ಬಂದರು. ವ್ಯಾಪಾರ ಮಾಡೋ ಮೂಲಕ ಅವರು ಭಾರತೀಯ ಸಂಪನ್ಮೂಲಗಳು ಮತ್ತು ಸಂಪತ್ತನ್ನು ತಮ್ಮ ದೇಶಕ್ಕೆ ಕೊಂಡೊಯ್ದರು. ಕ್ರಮೇಣ ಅವರು ದೇಶವನ್ನು ಆಕ್ರಮಿಸಿಕೊಳ್ಳಕ್ಕೆ ಪ್ರಾರಂಭಿಸಿದ್ರು. ಆದರೆ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವನ್ನು ತೊರೆಯಲೇಬೇಕಾದ ಒಂದು ಪರಿಸ್ಥಿತಿ ಬಂತು. ಕೊನೆಯವರೆಗೂ ಭಾರತದ ರಾಜ್ಯ ಈ ಗೋವಾ ಮಾತ್ರ ಅವರ ಆಳ್ವಿಕೆಗೆ ಸಿಗಲಿಲ್ಲ, ಅವರ ಆಳ್ವಿಕೆಯಲ್ಲಿ ಇರಲಿಲ್ಲ. ಹಾಗೆ ಇಡೀ ಭಾರತ ದೇಶ ಸ್ವತಂತ್ರವಾದಾಗಲೂ ಗೋವಾ ಮಾತ್ರ ಪೋರ್ಚುಗೀಸ್ ಆಳ್ವಿಕೆಯಲ್ಲೇ ಇತ್ತು. ಪೋರ್ಚುಗೀಸರು ಸುಮಾರು ನಾನ್ನೂರು ವರ್ಷಗಳ ಕಾಲ ಭಾರತದಲ್ಲೇ ಉಳ್ಕೊಂಡಿದ್ರು, ಗೋವಾನ ಅವರ ಆಡಳಿತದಲ್ಲಿಯೇ ಇಟ್ಕೊಂಡಿದ್ರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇನ್ನೂ ಇದೇ ಥರದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.